ಧಿಕ್ಕಾರ. Nayana Motamma ಧಿಕ್ಕಾರ.
ವಿಶೇಷವಾಗಿ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಯಾವುದೇ ರಸ್ತೆಗೆ ಹೋಗ್ಲಿ ಗುಂಡಿಮಯ. ರಸ್ತೆನಲ್ಲಿ ಗುಂಡಿ ಹುಡ್ಕೋದಲ್ಲ, ಈಗ ಗುಂಡಿಗಳಲ್ಲಿ ರಸ್ತೆ ಹುಡುಕ್ಬೇಕಾಗಿದೆ. ಎಲ್ಲಿದ್ದಾರೆ ಶಾಸಕರು? ಗೊತ್ತಾಗಿಲ್ವಾ ನಿಮ್ಗೆ ಇಲ್ಲಿ ಏನಾಗ್ತಾ ಇದೆ ಅಂತೇಳಿ? ಪ್ರವಾಸ ಮಾಡಿದ್ದೀರಾ? ಇವತ್ತು ಬಂದು ಕಳ್ಳರ ತರ ನೀವು ಬ್ಯಾನರ್ ಹಾಕಿದ್ದೀರಾ, ನಾಚಿಕೆ ಆಗಲ್ವಾ? ಕೆಲಸ ಮಾಡ್ರಿ, ಬ್ಯಾನರ್ ಹಾಕೋದಲ್ಲ.
ಎಷ್ಟು ಯಾವ ರಸ್ತೆ ಏನು ಹಾಕಿಲ್ಲ, ನಾಟಕಕ್ಕೋಸ್ಕರ ಫ್ಲೆಕ್ಸ್ ಹಾಕಿರೋದು. ಇವ್ರಿಗೆ ಮಾನ ಮರ್ಯಾದೆ ಇದೆಯಾ? ಅವರಿಗೆ ನಾಚಿಕೆ ಇದೆಯಾ?
ಶಾಸಕರಾಗಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅವರು. ಅವರು ಶಾಸಕರಾಗಲಿಕ್ಕೆ ನಾಲಾಯಕ ಅಂತೇಳಿ ಹೇಳ್ತಾ
ಆನೆ ಓಡ್ಸಕ್ಕೆ ಇವ್ರ ಕೈಲಿ ಆಗ್ಲಿಲ್ಲ ಅಂದ್ಮೇಲೆ ಇವ್ರು ಯಾಕೆ ಶಾಸಕರಾಗಿರ್ಬೇಕು? ಅವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗೋದು ಒಳ್ಳೇದು.
ಈ ಮಲೆನಾಡು ಭಾಗದಲ್ಲಿ ವಿಶೇಷವಾಗಿ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಯಾವುದೇ ರಸ್ತೆಗೆ ಹೋಗಲಿ ಗುಂಡಿಮಯ, ಯಾವುದೇ ರಸ್ತೆಗೆ ಹೋಗಲಿ ಗುಂಡಿಮಯ. ಮೊನ್ನೆ ಬೆಳಗ್ಗೆ ನಮ್ಮ ಗೆಳೆಯರು ಹೇಳ್ತಾ ಇದ್ರು, ರಸ್ತೆನಲ್ಲಿ ಗುಂಡಿ ಹುಡ್ಕೋದಲ್ಲ, ಈಗ ಗುಂಡಿಗಳಲ್ಲಿ ರಸ್ತೆ ಹುಡುಕ್ಬೇಕಾಗಿದೆ. ಅಷ್ಟು ಗುಂಡಿಗಳು. ಇಲ್ಲಿ ದಿನಕ್ಕೆ ಸಾವಿರಾರು ಜನ ಶಾಲಾ ಕಾಲೇಜಿಗೆ ಹೋಗುವಂಥ ವಿದ್ಯಾರ್ಥಿಗಳು, ಆಸ್ಪತ್ರೆಗೆ ಹೋಗುವಂಥ ರೋಗಿಗಳು, ವ್ಯಾಪಾರಸ್ಥರು, ವ್ಯವಹಾರಸ್ಥರು ಓಡಾಡುವಂಥ ದಾರಿನಿ ಗುಂಡಿ ಗುಂಡಿ. ಹೆಂಗೆ ಬದುಕೋದು ಜನ? ಎಲ್ಲಿದ್ದಾರೆ ಶಾಸಕರು? ಗೊತ್ತಾಗಿಲ್ವಾ ನಿಮ್ಗೆ ಇಲ್ಲಿ ಏನಾಗ್ತಾ ಇದೆ ಅಂತೇಳಿ? ಪ್ರವಾಸ ಮಾಡಿದ್ದೀರಾ? ಇವತ್ತು ಬಂದು ಕಳ್ಳರ ಥರ ನೀವು ಬ್ಯಾನರ್ ಹಾಕಿದ್ದೀರಾ, ನಾಚಿಕೆ ಆಗಲ್ವಾ? ಕೆಲಸ ಮಾಡ್ರಿ, ಬ್ಯಾನರ್ ಹಾಕೋದಲ್ಲ. ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಆಗ್ರಹ ಪಡಿಸ್ತೀನಿ, ನೀವು 2.5 ವರ್ಷ ಆಯಿತು ಅಧಿಕಾರಕ್ಕೆ ಬಂದು, ಏನು ಅಭಿವೃದ್ಧಿ ಮಾಡಿದ್ದೀರಾ? ಏನು ಮಾಡಿದ್ದೀರಾ? ಬರೀ ಕತೆ ಹೇಳ್ಕೊಂಡು ಜನಗಳಿಗೆ ಓಟ್ ಹಾಕ್ಸ್ಕೊಂಡು ಮೋಸ ಮಾಡ್ತಾ ಇದ್ದೀರಾ. ಈ ಭಾಗದಲ್ಲಿ ಏನು ಪ್ರಾಣಿಗಳು, ಕಾಡು ಪ್ರಾಣಿಗಳು, ಮನುಷ್ಯರ ಸಂಘರ್ಷ ದಿನೇ ದಿನೇ ಜಾಸ್ತಿ ಆಗ್ತದೆ. ಸುಮಾರು 8-10 ಜನ ತಾವು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇನ್ನಾದರೂ ಆನೆಗಳ ತೆಗಿಲಿಕ್ಕೆ, ಕಳಿಸ್ಲಿಕ್ಕೆ, ಅಲ್ಲೇ ಸ್ಥಳಾಂತರ ಮಾಡಲಿಕ್ಕೆ ಒಂದು ಶಾಶ್ವತ ಪರಿಹಾರ ಕೊಡ್ತೀನಿ ಅಂದರೂ ಇನ್ನೂ ಮಾಡಲಿಲ್ಲ. SVP TSP ಹಣ 39,000 ಕೋಟಿಯನ್ನು ದುರುಪಯೋಗ ಪಡಿಸ್ಕೊಂಡಿದ್ದೀರಾ. ಇದು ನೀವು ಬಾಬಾ ಸಾಹೇಬರಿಗೆ ಮಾಡಿದಂಥ ಅವಮಾನ, ಇದು ದಲಿತ ಸಮಾಜಕ್ಕೆ ಮಾಡಿದಂಥ ಅವಮಾನ. ನೀವು ಇನ್ನೂ ನೂರಾರು ಸಮಸ್ಯೆಗಳಿದ್ದಾವೆ. ಈಗ 2.5 ವರ್ಷ ಆಗಿದೆ. ಈ ರಾಜ್ಯದ ಆಡಳಿತ ಮಾಡಲಿಕ್ಕೆ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ, ನಮ್ಮ ಕ್ಷೇತ್ರದ ಶಾಸಕರಿಗೆ JDS ಹಾಗೂ BJP ಧಿಕ್ಕಾರ ಹೇಳುತ್ತೆ. ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ, ನಿಮ್ಗೆ ಆಡಳಿತ ನಡೆಸಲಿಕ್ಕೆ ನೈತಿಕತೆ ಇಲ್ಲ, ನೀವು ಬಿಟ್ಬಿಡಿ, ಜನರ ಗೋಳನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ನೀವು ಆಡಳಿತವನ್ನು ಬಿಟ್ಕೊಡಿ ಅಂತೇಳಿ ಈ ಮೂಲಕ ಆಗ್ರಹ ಪಡಿಸ್ತೇನೆ. ಧನ್ಯವಾದಗಳು.
ಈ ಪ್ರತಿಭಟನೆ ಆರಂಭ ಅಷ್ಟೇ. ಯಾಕೆಂತಂದ್ರೆ ಈಗಾಗಲೇ ನಮ್ಮ ದೀಪಕ್ ದೊಡ್ಡಯ್ಯನವರು ಹೇಳಿದರು, ಈಗ ಗುಂಡಿಗಳಲ್ಲಿ ರಸ್ತೆಯನ್ನು ಹುಡುಕಬೇಕಾಗಿದೆ ನೀವು. ಇವತ್ತು ನಾವು ಆ ಪರಿಸ್ಥಿತಿ ಎದುರಾಗಿದೆ ರಸ್ತೆಗಳಲ್ಲಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂಥ ಹೋರಾಟವನ್ನು ಮಾಡೋರಿದ್ದೀವಿ. ಪ್ರತಿಯೊಂದು ಗುಂಡಿಗೂ ಒಬ್ಬೊಬ್ಬರು ಸಚಿವರದು, ಮುಖ್ಯಮಂತ್ರಿಗಳ ಹೆಸರನ್ನು ಇಟ್ಟು ನಾವು ಪ್ರತಿಭಟನೆಯನ್ನು ಮಾಡೋರಿದ್ದೀವಿ. ಇವತ್ತು ನೋಡಿ, ಇವತ್ತು ಅಧಿಕಾರಕ್ಕೆ ಬಂದವರು ಗ್ಯಾರಂಟಿ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದರು, ಗ್ಯಾರಂಟಿ ಹೆಸರು ಹೇಳ್ಕೊಂಡು ಮತವನ್ನು ಹಾಕ್ಸ್ಕೊಂಡ್ರು. ಆದರೆ 3 ವರ್ಷದಲ್ಲಿ ಕೇವಲ ಒಂದೇ ಒಂದು ರಸ್ತೆಯನ್ನು ಅಭಿವೃದ್ಧಿ ಮಾಡಿದ್ದಿದ್ರೆ ತೋರಿಸ್ಲಿ ಅವರು. ಈ ಭಾಗದ ಶಾಸಕರಿಗೆ ನಾನು ಹೇಳಿಕ್ಕೆ ಬಯಸ್ತೇನೆ, ಅವರ ಖಾಸಗಿ ಜೀವನಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಎಲ್ಲಿಗೆ ಬೇಕಾದರೂ ಹೋಗಲಿ ಅವರು, ಅವರ ಖಾಸಗಿ ಬದುಕು ಹೇಗೆ ಬೇಕಾದರೂ ಮಾಡ್ಕೊಳ್ಳಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಆದರೆ ಅವರು ಎಲ್ಲ ಜನರ ಕೈಲಿ ಓಟನ್ನು ಹಾಕ್ಸ್ಕೊಂಡು ನಾನು ಚುನಾಯಿತ ಪ್ರತಿನಿಧಿಯಾಗಿ ನಿಮ್ಮ ಸೇವಕಿಯಾಗಿ ನಾನು ಕೆಲಸ ಮಾಡ್ತೀನಿ ಅಂತೇಳಿ ಅವರು ಓಟನ್ನು ಹಾಕ್ಸ್ಕೊಂಡಾರೆ. ಆ ಓಟನ್ನು ಹಾಕ್ಸ್ಕೊಂಡಿದ್ದಕ್ಕೆ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡೋದಕ್ಕೆ ನ್ಯಾಯವನ್ನು ಒದಗಿಸಬೇಕು. ಆ ನ್ಯಾಯವನ್ನು ಒದಗಿಸಿ ನೀವಿಲ್ಲ ಅಂತಂದರೆ ಯಾಕೆ ಶಾಸಕರಾಗಿದ್ದೀರಿ ಅಂತಕ್ಕಂಥ ಪ್ರಶ್ನೆಯನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ. ಶಾಸಕರಾಗಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅವರು. ಅವರು ಶಾಸಕರಾಗಲಿಕ್ಕೆ ನಾಲಾಯಕ ಅಂತೇಳಿ ಹೇಳ್ತಾ ಜನ ತೀರ್ಮಾನ ಮಾಡಿದ್ದಾರೆ. ಇವತ್ತು JDS BJP ಇವತ್ತು ಪಕ್ಷದವರು ತೀರ್ಮಾನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಚುನಾವಣೆಗಳಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು ಜಾತ್ಯತೀತ ಜನತಾದಳ ಒಟ್ಟಾಗಿ ಕಾಂಗ್ರೆಸ್ ಸರ್ಕಾರವನ್ನು ಮನೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡೇ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಸರಣಿ ರೂಪದಲ್ಲಿ ನಾವು ಪ್ರಾರಂಭ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಆಗಿದೆ, ಅವರಿಗೆ ಒಂದು ಮಾನವೀಯತೆಯೂ ಇಲ್ಲ. ಸುಮ್ಮನೆ ತಂದು ಇವತ್ತು ಫ್ಲೆಕ್ಸ್ ಹಾಕ್ಯಾರೆ. ಈ ಅನುದಾನಕ್ಕೆ ಎಷ್ಟು ಯಾವ ರಸ್ತೆ ಏನೂ ಹಾಕಿಲ್ಲ, ನಾಟಕಕ್ಕೋಸ್ಕರ ಫ್ಲೆಕ್ಸ್ ಹಾಕಿರೋದು. ಇವ್ರಿಗೆ ಮಾನ ಮರ್ಯಾದೆ ಇದೆಯಾ? ಅವರಿಗೆ ನಾಚಿಕೆ ಇದೆಯಾ? ಕಾಡು ಪ್ರಾಣಿಗಳ ಹಾವಳಿ ತಡೆಯೋಕ್ಕಾಗ್ತಿಲ್ಲ. ಕಾಡು ಪ್ರಾಣಿಗಳೆಲ್ಲ ನಾಡಿಗೆ ಬಂದಿದೆ, ದನಗಳು ಬಂದಂಗೆ ಆನೆಗಳು ಬರ್ತಾಯಿದೆ. ರೈತರು ಕಾರ್ಮಿಕರು ಹೆಂಗೆ ಜೀವನ ಮಾಡೋದು? ಕಾರ್ಮಿಕರಿಗೆ ಕೆಲಸ ಕೊಡೋಕ್ಕೆ ಪ್ಲಾಂಟ್ರು ಕಷ್ಟಪಡ್ತಾ ಇದ್ದಾರೆ. ಅವ್ರ ಜೀವನ ಜೊತೆ ಆಟ ಆಡ್ತಾರೆ. ಒಬ್ಬ ಮನುಷ್ಯ ಸತ್ತರೆ 15 ಲಕ್ಷ ರೂಪಾಯಿ ಕೊಡ್ತಾರೆ. ಅದೇ ಒಬ್ಬ ಒಂದು ಪ್ರಾಣಿ ಏನಾರ ಆದರೆ, ರೈತರು ಏನಾರ ಪ್ರಾಣಿಗೆ ಮಾಡಿದ್ರೆ ಅವ್ನು ಜೈಲಿಗೆ ಹೋಗ್ಬೇಕು ರೈತ. ಎಂಥ ಕೆಟ್ಟ ಸರ್ಕಾರ ಇದು.
ಒಂದು ರೋಡಿನಲ್ಲಿ ಹಳ್ಳದಂತೆ ಆಗಿರುವಂಥ ಗುಂಡಿಯಿಂದ ಬಾವಿ ಅಂತ ಆಗ್ಬಿಟ್ಟಿದ್ದಾವೆ. ಒಂದು ರಸ್ತೆ ಕಟ್ಟೋ ರಸ್ತೆ, ಮೇನ್ ರೋಡ್ ರಸ್ತೆ ಒಂದು ಇಲ್ಲಿವರೆಗೂ ರಸ್ತೆ ಕೆಲಸ ಆಗಿಲ್ಲ. 2.5 ವರ್ಷ ಕಳೆದ್ರು Nayana Motammaನವರು ಅಭಿವೃದ್ಧಿ ಮಾಡಿದೀವಿ ಅಭಿವೃದ್ಧಿ ಮಾಡಿದೀವಿ ಅಂತೇಳಿ ಇಲ್ಲಿವರೆಗೂ ಯಾವುದೇ ಕೆಲಸ ಮಾಡ್ದಲೇ ಅಭಿವೃದ್ಧಿ ತಂದ ಚಿಕ್ಕಮಗಳೂರಲ್ಲಿ ಬೆಂಗಳೂರು ಕೂತ್ಕೊಂಡು ಅಭಿವೃದ್ಧಿ ಮಾಡ್ತಾಯಿದ್ದೀವಿ ಅಂತ ಹೇಳಿ ಇಲ್ಲಿವರೆಗೂ ಯಾವುದೇ ಅಭಿವೃದ್ಧಿ ಮಾಡಿಲ್ಲ. ಆನೆ ಮತ್ತು ಕಾಡ್ಕೋಣ, ಚಿರತೆ, ಹುಲಿ ಎಲ್ಲವೂ ಇಲ್ಲಿ ಬಂದು ಮನೆ ಹತ್ರಕ್ಕೆ ಬರ್ತಾ ಇದ್ದಾವೆ. ಇಲ್ಲಿವರೆಗೂ ಒಂದು ಜನ ಸತ್ತರೆ 15 ಲಕ್ಷ ಪರಿಹಾರ ಕೊಡ್ತಾರೆ. ಒಂದು ಜನ ಸಾಯಿಸೋ ಬದಲು ಆನೆ ಓಡ್ಸೋಕ್ಕೆ ಇವ್ರ ಕೈಲಿ ಆಗಲಿಲ್ಲ ಅಂದಮೇಲೆ ಇವ್ರು ಯಾಕೆ ಶಾಸಕರಾಗಿರ್ಬೇಕು? ಇವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗೋದು ಒಳ್ಳೆಯದು. ಹಿಂದೆ ನಮ್ಮ JDS ಮತ್ತು BJPಯವರು ಮಾಡಿದಂಥ ರಸ್ತೆಗಳು ಮಾತ್ರ ಉಳಿದಿದ್ದಾವೆ. ಈ ಇತ್ತೀಚೆಗೆ ಅವರು ಮಾಡಿದಂಥ ರಸ್ತೆ ಎಲ್ಲ ಕಾಮಗಾರಿನೂ ಎಲ್ಲ ಕಳಪೆ ಆಗಿದ್ದು, ಅದರಲ್ಲಿ ಪರ್ಸೆಂಟೇಜ್ ಇದು ನಡೀತಾ ಇರೋದ್ರಿಂದ ಕೆಲಸ ಒಂದು ಅಭಿವೃದ್ಧಿ ಒಳ್ಳೆ ಕೆಲಸ ಆಗ್ತಾಯಿಲ್ಲ. ಗುಂಡಿ ಇವತ್ತು ಮುಚ್ಚುತ್ತಾರೆ, ನಾಳೆ ಒಳಗೆ ಬಿದ್ದು ಹೋಗ್ತಾ ಇದ್ದಾವೆ. ಬರೀ ಎಮ್ಸೆಂಡು ಜಲ್ಲಿ ಹಾಕಿ ಬರ್ತಾರೆ. ಈಗ ನಿನ್ನೆ ಇಲ್ಲಿ ಸ್ಟ್ರೈಕ್ ಮಾಡ್ತೀವಿ ಅಂತ ಪೇಪರಲ್ಲಿ ಬಂದಿದ್ದು ಗೊತ್ತಾದ ತಕ್ಷಣವೇ ಇಲ್ಲೊಂದು ಬ್ಯಾನರ್ ತಂದು ನಿನ್ನೆ ರಾತ್ರಿ ರಾತ್ರಿ ಕಟ್ಟೋಗಿದ್ದಾರೆ. ಕೆಲಸ ಆದಮೇಲೆ ಬ್ಯಾನರ್ ಹಾಕ್ತಾರೆ ಇವರು. ಕೆಲಸ ಹಾಕಿಂತ ಮೊದಲೇ ಬ್ಯಾನರ್ ಹಾಕ್ಬಿಟ್ಟು ಇಷ್ಟು ಕೋಟಿ ದುಡ್ಡು ತಂದಿದ್ದೀವಿ ಅಂತೇಳಿ, ಎಲ್ಲಿ ಇಷ್ಟು ಹಿಂದಿಂದ ರೋಡಿಗೆ ಇಷ್ಟು ದುಡ್ಡು ಅಂತೇಳಿ ಅದನ್ನು ಮೆನ್ಷನ್ನು ಮಾಡಿಲ್ಲ. ಇವ್ರ ಕೈಲಿ ಕೆಲಸ ಮಾಡೋಕೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.